Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ, ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview. Preview. Preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಸೇವೆ ಸರ್, ಎಲ್ಲೋ ಒಂದು ಕಡೆ ಬೋರ್ಡ್ ಹಾಕೊಂಡ್ಬಿಡ್ತಾರೆ ಸಮಾಜ ಸೇವೆ ಮಾಡ್ತೀವಂತ. ಯಾರೋ ಒಂದಿಷ್ಟು ಗಣೇಶನ ಪಟ್ಟಿನೋ ಅಥವಾ ಯಾರೋ ಒಂದಿಷ್ಟು ದೇವಸ್ಥಾನಕ್ಕೋ ದೇಣಿಗೆ ಕೇಳಕ್ಕೆ ಬಂದರೆ ಏನೋ ಒಂದಿಷ್ಟು ದೇಣಿಗೆ ಕೊಟ್ಬಿಟ್ಟು ಅಲ್ಲೆಲ್ಲೆಲ್ಲೆಲ್ಲಿ ಸರ್ಕಲ್ಲಲ್ಲೆಲ್ಲ ಬ್ಯಾನರ್ ಹಾಕೊಂಡ್ಬಿಡ್ತಾರೆ. ನಾವು ಸಮಾಜ ಸೇವೆ ಮಾಡಿದ್ದೀವಿ, ಇಷ್ಟು ಮಕ್ಕಳಿಗೆಲ್ಲ ಸಹಾಯ ಮಾಡಿದ್ದೀವಿ, ಇಷ್ಟು ಶಾಲೆಗಳಿಗೆ ಹೋಗಿ ಭೇಟಿ ಕೊಟ್ಟಿದ್ದೀವಿ, ಇಷ್ಟು ಶಾಲೆ ಮಕ್ಕಳಿಗೆ ಪುಸ್ತಕ ಕೊಟ್ಟಿದ್ವಿ, ಚಪ್ಪಲಿ ಕೊಡಿಸಿದ್ವಿ, ಬಟ್ಟೆ ಕೊಡಿಸಿದ್ದೀವಿ ಅಂತ ಎಲ್ಲ ಕಡೆನೇ ಒಂದಿಷ್ಟು ಫೋಟೋಸು, ಬ್ಯಾನರ್ಗಳಲ್ಲಿ ಒಂದಿಷ್ಟು ಫೋಜು. ಬಹುಶಃ ಸಮಾಜ ಸೇವೆ ಅಂತ ಬಂದಾಗ ಬಹುಶಃ ಬರೀ ಪ್ರಚಾರ ಆಗತ್ತಾ ಅಥವಾ ಏನಾದರೂ ಒಂದಿಷ್ಟು ಕೆಲಸ ಆಗತ್ತಾ? ಬರೀ ಪ್ರಚಾರದಲ್ಲೇ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ನಮಗೆ ಕಣ್ಣಿಗೆ ಕಾಣ್ತಾ ಇದಾರ ಅಂತಕ್ಕಂಥ ಪ್ರಶ್ನೆ. ಬಹುಶಃ ಎಲ್ಲೇ ಒಂದು ಕಡೆ ಪ್ರಾಮಾಣಿಕವಾಗಿ ಸಮಾಜ ಸೇವೆ ಮಾಡ್ತೀವಿ ಅಂತೇಳಿ ಮನೆಯಲ್ಲಿರ್ತಕ್ಕಂಥ ದುಡ್ಡನ್ನು ಖರ್ಚು ಮಾಡಿ ಅಥವಾ ಸಾಲ ಸೂಲ ಮಾಡಿಕೊಂಡು ಇವತ್ತು ನಾವು ಏನು ಬದುಕ್ತಾ ಇದೀವಿ, ನಮ್ಮ ಜೊತೆನೇ ಬೇರೆಯವ್ರಿಗೆ ಕೂಡ ಒಂದಿಷ್ಟು ಸಹಾಯ ಸಹಕಾರ ಕೊಟ್ಟು ಸಹಾಯ ಮಾಡ್ತಾ ಜೀವನ ಸಾಗೋಣ ಅನ್ನೋ ದೃಷ್ಟಿಯಲ್ಲಿ ಸಮಾಜ ಸೇವೆ ಮಾಡೋರನ್ನ ನಾವು ಹುಡುಕ್ತಾ ಹೋದರೆ ಸಿಗೋದು ಭಾಳಷ್ಟು ಅಪರೂಪ. ಯಾಕೆ ವಿಷಯ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಸಂಡೂರು ಭಾಗದಲ್ಲಿ ಭಾಳಷ್ಟು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಭಾಳಷ್ಟು ಬಡವ ಕುಟುಂಬ ಇವತ್ತು ಬೆಳಕರ್ದ್ರೆ ಏನೋ ಒಂದಿಷ್ಟು ಸಹಾಯ ಮಾಡಿ ಸರ್, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂದ್ಕೊಂಡು ಹೋಗ್ತಕ್ಕಂಥ ಜನರಿಗೆ ಬಹಳಷ್ಟು ಬಡ ಕುಟುಂಬದ ಒಬ್ಬ ಯುವಕ ಬಾಬು ಸಾಹೇಬ್ ಅವರು ಸಂಡೂರು ಕೃಷ್ಣನಗರದ ನಿವಾಸಿ. ನಿಮಗೆ ನಿಮ್ಮ ಹತ್ರ ಸಹಾಯ ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಏನು ಜನರಿದ್ದಾರೆ, ಅವರು ನಿಮ್ಮನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಿದರು. ಬಹುಶಃ ಎಲ್ಲೇ ಒಂದು ಕಡೆ ತಾವು ಯಾಕೆ ಈ ಪ್ರಚಾರಕ್ಕೆ ಬರಲಿಲ್ಲ ಅಥವಾ ಏನಿದು ನಿಮ್ಮ ಸಮಾಜ ಸೇವೆ ಮೊದಲಿಂದ ನಿಂತ ಹೇಗೆ ಅಂತ?
ನಾನು ಸಣ್ಣರಿದ್ದಾಗಲಿಂದ ಮಾಡ್ತಾಯಿದ್ದೀನಿ. ನಾನು ದುಡಿದಿದ್ದು 100 ರೂಪಾಯಿನಲ್ಲಿ 40% ನಾನು ಸಮಾಜ ಸೇವೆಗೋಸ್ಕರ ಮೀಸಲಿಟ್ಟಿದ್ದೀನಿ. 50% ಮಾತ್ರ ನನ್ನ ಜೀವನಕ್ಕೆ ಹಾಕ್ಕೊಂಡಿದ್ದೀನಿ. 40% ಸಮಾಜ ಸೇವೆ, 10% ದೇವಸ್ಥಾನಗಳು, ಮಸೀದಿಗಳು ಕೊಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ನನ್ನದಂತ ನಾನು ಏನೂ ಉಳಿಸ್ಕೊಂಡಿಲ್ಲ.
ಹ್ಮ್
ಜೀವನ ನಂದು ಎಷ್ಟು ಕಷ್ಟ ಇದ್ರು ಕೂಡ ಅವರಿಗೋಸ್ಕರ ನಾನು ಮೀಸಲಿಡ್ತೀನಿ.
ಏನು ಸಿಗತ್ತೆ ಇಷ್ಟೆಲ್ಲ ನೀವು ಖರ್ಚು ಮಾಡ್ತೀರಾ, ಸ್ವಂತ ದುಡ್ಡು ಖರ್ಚು ಮಾಡ್ತೀರಾ, ಸಾಲ ಸೋಲ ಮಾಡ್ಕೊಂಡು ಜನರಿಗೆ ಕಣ್ಣೀರು ಒರೆಸೋ ಕೆಲಸ ಆಗ್ತಾ ಇದೆ, ಏನು ಸಿಗತ್ತೆ ನಿಮ್ಗೆ, ಏನು ಖುಷಿ ಇದೆ?
ಮನುಷ್ಯನ ತೃಪ್ತಿ, ಒಂದು ನೆಮ್ಮದಿ. ನೆಮ್ಮದಿ ಸಿಗ್ಬೇಕಪ್ಪ ಅಂದರೆ ನಾವು ದುಡ್ಡು ಇಟ್ಕೊಂಡು ನೆಮ್ಮದಿ ಮಾಡೋಕೆ ಹೋಗೋಕ್ಕಾಗಲ್ಲ. ನಾವು ಎಷ್ಟು ಕೋಟಿ ಇಟ್ಕೊಂಡ್ರೂ ನಮ್ಗೆ ನೆಮ್ಮದಿ ಸಿಗಲ್ಲ. ಒಂದು ಮನುಷ್ಯಗೆ ನಾಲ್ಕು ಜನತೆಗೆ ಹಂಚ್ಕೊಂಡು ಒಂದು 10 ರೂಪಾಯಿ ಇದ್ರೂ ಕೂಡ ಅವನಿಗೆ ಒಂದು 3 ರೂಪಾಯಿ ಹಂಚ್ಕೊಂಡ್ರೆ ಅದು ಪ್ರೀತಿ ಉಳಿತದೆ. ನಾನು ಸಾಲ ಅಂತ ನಾನು ಹೇಳೋಕೆ ಹೋಗಲ್ಲ, ಅದೊಂದು ಪ್ರೀತಿ, ಒಂದು ನೆಮ್ಮದಿ. ಅವ್ರು ನೆನೆಸ್ತಾನಂತ ನಾನು ಕೊಡೋಕೆ ಹೋಗಲ್ಲ, ಅವ್ನು ನೆನೆಸ್ಲಿ ಬಿಡಲಿ. ಇವತ್ತು ನನಗೆ ಬೈದ್ಕೊಂಡು ಹೋದ್ರೂ ನಾನು ಪರವಾಗಿಲ್ಲ, ಅವನಿಗೊಂದು ಒಳ್ಳೇದಾಗತ್ತಲ್ವ, ಅದೇ ನಮ್ಗೆ ತೃಪ್ತಿ. ನಾಳೆ ನಾಲ್ಕು ಜನ ಮುಂದೆ ಹೇಳಿರ್ತಾನೆ, ನನಗೆ ಅಂಥದ್ದು ಇನ್ನೊಂದು ಒಳ್ಳೇದಾಯಿತು ಅಂತ ಅವನ ಮನಸ್ಸಿಗೆ ಇಟ್ಕೊಂಡು ಅದೇ ನನಗೊಂದು ಭಾಳ. ಬದುಕತಕ್ಕಂಥ ಮಾತ್ರ ನೆನೆಸಿ, ಸತ್ತ ಮೇಲೆ ನೆನೆಸೋದು. ನಾನು ಸತ್ತ ಮೇಲೆ ನೆನೆಸ್ಬೇಕಂತ ನಾನು ಈ ಕೆಲಸ ನಾನು ಮಾಡ್ತಾಯಿದ್ದೀನಿ ಹೊರ್ತು ಬದುಕಿದಾಗ ನಾನು ಯಾವತ್ತು ಬದುಕಿದಾಗ ಎದರಿಂದ ಕಂಡ್ರು ಕೂಡ ಮಾತಾಡ್ಸೋದು ಬೇಡ ನನಗೆ. ಸತ್ತ ಮೇಲೆ ಒಂದು ನೆನೆಸಿದ್ರೆ ಸಾಕು ಮನುಷ್ಯ.
ಧನ್ಯವಾದಗಳು ಸರ್. ಕೇಳಿದ್ರಲ್ಲ ಸ್ನೇಹಿತರೆ, ಇದು ಬಾಬು ಸಾಹೇಬ್ ಅವರ ಅಭಿಪ್ರಾಯವಾಗಿತ್ತು. ಸರ್, ಇವತ್ತೇನು ನಾವು ಜನ್ಮ ಎತ್ತಿದ್ದೀವಿ, ಬಹುಶಃ ಆ ಜನ್ಮವನ್ನು ಉಳಿಸ್ಕೋಬೇಕಾದ್ರೆ ಅಥವಾ ಆ ಜೀವನದಲ್ಲಿ ನಾವು ನಡಿಬೇಕಾದ್ರೆ ಒಂದು ಗುರುತು ಮಾಡಬೇಕು. ನಾವು ಗುರುತು ಹೇಗಿರ್ಬೇಕಂದ್ರೆ ಕನ್ನಡಿ ಹಿಡ್ದಂಗೆ ಇರಬೇಕು. ನಾವು ಇಲ್ಲಿ ಜೀವಂತವಾಗಿ ಇರದೇ ಇದ್ದಾಗ ನಾವು ಜನರಲ್ಲಿ ಬದುಕಬೇಕು. ಆ ಒಂದು ಕೆಲಸ ನಾವು ಮಾಡ್ತಾ ಇದ್ದೀನಿ. ಹೀಗಾಗಿ ನಮ್ಮ ಜನನಾಯಕ ಅಪ್ಪು ಟಿ ವಾಹಿನಿ ಮುಖಾಂತರ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಮೂಲಕ ರೆಡ್ಡಿ ಬಾಬು ಸಾಬ್ ಅವರ ಕಡೆಯಿಂದ ನಾವು ಕೊಡ್ತಾ ಇದ್ದೀವಿ. ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.